Maggi noodle manchurian ಮಾಡೋದಕ್ಕೆ ಬೇಕಾಗಿರುವಂಥ ಪದಾರ್ಥಗಳನ್ನ ನೋಡ್ಕೋಣ. ಒಂದು ಟೀ ಸ್ಪೂನ್ನಷ್ಟು ಟೊಮೆಟೊ ಸಾಸು, ಒಂದು ಪ್ಯಾಕೆಟು Maggi masala, ಒಂದೂವರೆ ಇಂಚಷ್ಟು ಶುಂಠಿ, ಒಂದು ಟೀ ಸ್ಪೂನು ವಿನಿಗರು, ಐದು ಮೆಣಸಿನ್ಕಾಯಿನ ಚಾಪ್ ಮಾಡಿ ಇಟ್ಕೊಂಡಿರುವಂಥದ್ದು, ಮೂರು ಟೀ ಸ್ಪೂನ್ನಷ್ಟು ಬೆಳ್ಳುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಮೂರು ಟೀ ಸ್ಪೂನ್ ಅಷ್ಟು ಕೊತ್ತಂಬರಿನ ಚಾಪ್ ಮಾಡಿ ಇಟ್ಕೊಂಡಿರುವಂಥದ್ದು, ಎರಡು ಟೀ ಸ್ಪೂನು ಅಡುಗೆ ಎಣ್ಣೆ, ಒಂದು ಟೀ ಸ್ಪೂನು ಉಪ್ಪು, ಒಂದು ಟೀ ಸ್ಪೂನು ಸೋಯಾ ಸಾಸು, ಕ್ಯಾಪ್ಸಿಕಮ್ನ ಬೀಜ ತೆಕ್ಕೊಂಡು ಅರ್ಧ ಚಾಪ್ ಮಾಡಿ ಇಟ್ಕೊಂಡಿರುವಂಥದ್ದು, ಒಂದು ಮೀಡಿಯಂ ಸೈಜಿನ ಈರುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಚಿಲ್ಲಿ ಸಾಸು ಒಂದು ಟೀ ಸ್ಪೂನು, ಎರಡು packet Maggi ನೂಡಲ್ನ ಮಾತ್ರ ಈ ರೀತಿ ಕಟ್ ಮಾಡಿಕೊಂಡು ಇಟ್ಕೊಂಡಿರುವಂಥದ್ದು. ಇಷ್ಟನ್ನೆಲ್ಲ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಈಗ ಮ್ಯಾಗಿ ನೂಡಲ್ ಮಂಚೂರಿನ ಮಾಡೋದನ್ನ ನೋಡ್ಕೋಣ. ಸ್ಟವ್ ಮೇಲೆ ಈಗ ಒಂದು ಕಡಾನ ಇಟ್ಕೊಂಡಿರುವಂಥದ್ದು, ಒಂದು ಇನ್ನೂರು ಎಮ್ ಎಲ್ ಅಷ್ಟು ಬಿಸಿನ ಸೇರಿಸ್ಕೋಣ. ಹಾಕೊಂಡಿರುವಂತ ನೀರು ಈಗ ಸ್ವಲ್ಪ ಬಿಸಿ ಆಗ್ಲಿ. ಈಗ ಬಿಸಿ ಆಗಿದೆ. ಇದಕ್ಕೆ ಎರಡು ಏಲಕ್ಕಿ, ಲವಂಗ ಮತ್ತು ಒಂದ್ ಇಂಚಷ್ಟು ದಾಲ್ಚಿನಿನ ಹಾಕೊಂಡಿರುವಂತದ್ದು. ಇಷ್ಟನ್ನ ಹಾಕೊಂಡಾದ್ಮೇಲೆ ಈಗ ಇಟ್ಕೊಂಡಿದ್ದಂತ ಮ್ಯಾಗಿನ ಸೇರಿಸ್ಕೊಂತ ಇರುವಂತದ್ದು. ಒಂದು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಇದು ಚೆನ್ನಾಗಿ ಬಾಯ್ಲ್ ಆಗಲಿ. ಈಗ ಸುಮಾರು ಒಂದ್ ಎರಡು ನಿಮಿಷ ಆಯ್ತು. ಬಾಯ್ಲ್ ಆಗಿರುವಂತ ಮ್ಯಾಗಿನ ತಗೊಂಡು ಈಗ ಒಂದು ಸಪ್ರೇಟು ಬೌಲ್ನಲ್ಲಿ ಹಾಕೊಂಬೋಣ. ತಗೊಂಡಿದ್ದಾದ್ಮೇಲೆ ಇದನ್ನ ಈಗ ಒಂದು ಸಪ್ರೇಟ್ ಬೌಲ್ನಲ್ಲಿ ಹಾಕಿ ಇಟ್ಕೊಳ್ಳೋಂಥದ್ದು. ನ್ಯೂಡಲ್ನ ಬಾಯ್ಲ್ ಮಾಡ್ಕೊಂಡಿರುವಂತ ನೀರ್ನ ಒಂದು ಸಪ್ರೇಟು ಬೌಲ್ನಲ್ಲಿ ಹಾಕಿ ಇಟ್ಕೋಣ. ಈಗ ಮತ್ತೆ ಕಡಾಯಿ ಇಟ್ಕೊಂಡಿರುವಂತದ್ದು. ಆ ಕಡಾಯಿಗೆ ಎಣ್ಣೆನ ಸೇರ್ಸ್ಕೊಂಬೋಣ. ಎಣ್ಣೆ ಒಂಚೂರು ಬಿಸಿ ಆಗ್ಲಿ. ಎಣ್ಣೆ ಈಗ ಬಿಸಿ ಆಗಿದ ತಕ್ಷಣನೇ ಅದಕ್ಕೆ ಬೆಳ್ಳುಳ್ಳಿನ ಹಾಕೊಂತಾರಂಥದ್ದು. ಬೆಳ್ಳುಳ್ಳಿ ಜೊತೆಯಲ್ಲಿ ಶುಂಠಿನ ಕೂಡ ಸೇರ್ಸ್ಕೊಂಬೋಣ. ಸೇರ್ಸ್ಕೊಂಡಾದ್ಮೇಲೆ ಎರಡನ್ನು ಒಂಚೂರು ಫ್ರೈ ಮಾಡ್ಕೊಳ್ಳಿ. ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಕಲರ್ ಪೂರ್ತಿ ಬದಲಾಗಾದ್ಮೇಲೆ ಕಟ್ ಮಾಡಿ ಇಟ್ಕೊಂಡಿದಂತ ಕ್ಯಾಪ್ಸಿಕಮ್ನ ಸೇರ್ಸ್ಕೊಂಬೋಣ. ಕ್ಯಾಪ್ಸಿಕಮು ಒಂದು ನಿಮಿಷ ಆಗಿದ ತಕ್ಷಣನೇ ಚಾಪ್ ಮಾಡಿ ಇಟ್ಕೊಂಡಿದಂತ ಈರುಳ್ಳಿನ ಕೂಡ ಸೇರ್ಸ್ಕೊಂಬೋಣ. ಹಾಕೊಂಡಂತ ಈರುಳ್ಳಿ ಕೂಡ ಪೂರ್ತಿಯಾಗಿ ಸಾಫ್ಟ್ ಆಗ್ಬಿಡ್ಲಿ. ಫ್ಲೇಮ್ ನ ಸ್ವಲ್ಪ ಮೀಡಿಯಂ ನಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮ್ ಮಾಡ್ಕೊಂಬಿಡಿ. ನೀವು ಕೂಡ ಯಾವುದೇ ಪದಾರ್ಥಗಳು ಮಾಡ್ಕೊಬೇಕಾದ್ರೆ ಐರನ್ ಕಡಾಯಿನಲ್ಲೇ ಮಾಡ್ಕೊಳ್ಳಿ, ಆರೋಗ್ಯಕ್ಕೆ ಬಹಳ ಒಳ್ಳೇದು. ನಾವು ಕೂಡ ಐರನ್ದು ಕಡಾಯಿ ಮತ್ತೆ ಐವತ್ತು ಪ್ಲಸ್ ವೆರೈಟಿಗಳಾದಂಥ ಕ್ಯಾಸ್ಟ್ ಐರನ್ ಸಂಬಂಧಪಟ್ಟಿದಂಥ ಎಲ್ಲ ಮಾಡಲ್ಸು ನಮ್ಮಲ್ಲಿದೆ. ನಿಮ್ಮಲ್ಲಿ ಯಾರಿಗಾದ್ರೂ ಬೇಕಾದ್ರೆ ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ಡಿ ಎಂ ಮಾಡಿ ನಾನು ಕಂಪ್ಲೀಟ್ ಪ್ರೈಸು ಮತ್ತು ಮಾಡಲ್ಗಳನ್ನ ಕಳಿಸುವಂಥದ್ದು. ಈಗ ಈರುಳ್ಳಿ ಐವತ್ತು ಪರ್ಸೆಂಟ್ ಅಷ್ಟು ಬಾಯ್ಲ್ ಆಗಿದೆ. ಇದೇ ಹಂತದಲ್ಲೇ ಮೆಣಸಿನ್ಕಾಯಿನ ಸೇರಿಸ್ಕೊಂತಾ ಇದ್ದೀನಿ. ಮೆಣಸಿನ್ಕಾಯಿಗೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಬಿಡಿ. ಈಗ ಇದಕ್ಕೆ ವಿನಿಗರ್ನ ಸೇರಿಸ್ಕೊಂಬೋಣ. ಸೋಯಾ ಸಾಸು, ಇಟ್ಕೊಂಡಿದಂಥ ಚಿಲ್ಲಿ ಸಾಸು, tomato ketchup ಸೇರಿಸ್ಕೊಂಬೋಣ. ಸೇರಿಸ್ಕೊಂಡಾದ್ಮೇಲೆ ಎಲ್ಲಾನು ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಒಂದ್ ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ನ್ಯೂಡಲ್ಸ್ನ ಬಾಯ್ಲ್ ಮಾಡ್ಕೊಂಡಂತ ನೀರ್ನ ಈಗ ಸೇರಿಸ್ಕೊಂಬಿಡಿ ಒಂದ್ ಸ್ವಲ್ಪ. ಎಲ್ಲ ಪದಾರ್ಥಗಳು ಚೆನ್ನಾಗಿ ಈಗ ಬಾಯ್ಲ್ ಆಗ್ಲಿ. ಗ್ರೇವಿ ಈಗ ಚೆನ್ನಾಗಿ ಈರುಳ್ಳಿ ಎಲ್ಲ ಫ್ರೈ ಆಗಿದ್ದಾಯ್ತು, ಬಾಯ್ಲ್ ಆಗಿದೆ ನೀಟಾಗಿ. ಈಗ ಉಪ್ಪು ಕರೆಕ್ಟ್ ಆಗಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಉಪ್ಪೆಲ್ಲ ತುಂಬಾ ಕರೆಕ್ಟ್ ಆಗಿದೆ. ಈಗ ಈ ಹಂತದಲ್ಲೇ ಇಟ್ಕೊಂಡಿದಂತ ಮ್ಯಾಗಿನ ಇದಕ್ಕೆ ಸೇರಿಸ್ಕೊಂಬಿಡಿ. ಆವಾಗ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಬಾಯ್ಲ್ ಮಾಡ್ಕೊಂಡಿದೆ. ಈಗ ಇಂದು ಇದಕ್ಕೆ ಸೆಟ್ ಆಗ್ಲಿ ಚೆನ್ನಾಗಿ ಮಸಾಲೆ ಎಲ್ಲ. ಈ ಹಂತದಲ್ಲೇ ಒಂದ್ ಸ್ವಲ್ಪ ನೀರ್ನ ಸೇರಿಸ್ಕೊಂಡಂತದ್ದು. ಸೇರ್ಸ್ಕೊಂಡಿದ್ದಾದ್ಮೇಲೆ ಮ್ಯಾಗಿ ಮಸಾಲಾನ ಇದಕ್ಕೆ ಸೇರಿಸ್ಕೊಂಬಿಡಿ. ಬಿಸಿನೀರ್ನ ಸೇರಿಸ್ಕೊಂಡ್ಬಿಡ್ತೀನಿ ಇನ್ನೊಂದ್ ಸ್ವಲ್ಪ.
ಈಗೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಒಂದು ಟೀ ಸ್ಪೂನ್ ಅಷ್ಟು ಸೋಯಾ ಸಾಸ್ನ ಸೇರಿಸ್ಕೊಂತಾ ಇರುವಂಥದ್ದು. ಸೋಯಾ ಸಾಸ್ನ ಹಾಕೊಂಡು ಒಂದೇ ಒಂದು ಚೂರು ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದು ಈಗ ಬಾಯ್ಲ್ ಆಗಲಿ. ಒಂದು ಲಿಡ್ ಕ್ಲೋಸ್ ಮಾಡ್ಕೊಂಡು ಸುಮಾರು ಒಂದ್ ಎರಡು ನಿಮಿಷ ಇಟ್ಕೊಳ್ಳೋಣ. ಇದೇ ರೀತಿ ಪೂರ್ತಿಯಾಗಿ ರೆಡಿದಾಗಿದ್ದಾಯ್ತು. ಇದ್ರ ಮೇಲೆ ಒಂದೇ ಒಂದು ಚೂರು ಕೊತ್ತಂಬರಿನ ಸೇರಿಸ್ಕೊಂಬಿಡಿ. ಸ್ಟವ್ನ ಟರ್ನ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಎಷ್ಟು ರುಚಿಕರವಾಗಿರುವಂತ ಮ್ಯಾಗಿ ನ್ಯೂಡಲ್ ಮಂಚೂರಿನ ಮಾಡ್ಕೋದನ್ನ ಇವತ್ತು ಈ ವಿಡಿಯೋದಲ್ಲಿ ನೋಡ್ಕೊಂಡಿದ್ದೀರಾ.